ನೀವು ಏನು ಅಂಗಿ ಇದೆಯೋ ಹಂಗ್ ವ್ಯಾಪಾರ ಮಾಡಬಹುದು ಅದನ್ನು ಬಿಟ್ಟು ಒಂದು ಟೆಟ್ ಹಾಕ್ತಾರೆ ದರ್ಗಾ ಒಂದೇ ಲೈಟ್ ಇದಕ್ಕೆ ಹಾಕೋದಕ್ಕೆ ತುಂಬಾ ಚೆನ್ನಾಗುತ್ತೆ ನಾನು ಹೇಳ್ತೀನಿ ಅಂಗಿಯಲ್ಲಿ ವ್ಯಾಪಾರ ಚೆನ್ನಾಗಾಗುತ್ತೆ ಅಲ್ಲೇ ಹಾಕಿ ಮುಂದಕ್ಕೆ ಬೇಡ ಎಕ್ಸಿಡೆಂಟ್ ಬೇಡ ಒಂದು ಇಲ್ಲಾಂದ್ರೆ ನೀನು ಕಟ್ರೋಲೆ ಮಾಡಕ್ಕೆ ಕವಾಲಿ ಕವಾಲಿ ನನ್ನ ಲಾಸ್ಟಿ ಒಂದು ಕಾಲುಗಟ್ಟೆ ನಿಲ್ಸಿದ್ದೆ ಸ್ಟಾರ್ಟ್ ಮಾಡಕ್ಕೆ ಬಿಟ್ಟಿದ್ದಿಲ್ಲ కవాలి మ్యాక్సిమం సేరూర్వాత కవాలి ఎలా చాపే అల్వా చాపే హాప్రె ఇక మిక్కి స్పేస్ అల్వా అదే రోడ్ ಇರುತ್ತೆ ಫ್ಲೋಟಿಂಗ್ ಅವತ್ತು ತುಂಬಾ ಜಾಸ್ತಿ ಇರುತ್ತೆ ರೋಡ್ ಎಲ್ಲ ಬ್ಲಾಕ್ ಆಮೇಲೆ ಏನಂತಂದ್ರೆ ಈ ಕವಾಲಿ ಮುಂದೆ ಯಾವಾಗ ಫಿಲ್ ಆಗಿರಲ್ವೋ ಜನ ಎಲ್ಲ ಹಿಂದೆ ನಿಂತ್ಕೊಂಡಿರ್ತಾರೆ ಕೆಲವು ಕವಾಲಿಯವರು ಪೂರ್ತಿ ನೋಡಲ್ಲ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ನೋಡ್ತಾರೆ ಹೊರಟೋಗ್ತಾರೆ ಹಂಗಾಗಿ ಅವರೆಲ್ಲ ರೋಡ್ ಅಲ್ಲ ನಿಂತ್ಕೊಂತಾರೆ ರೋಡ್ ನಿಂತ್ಕೊಂಡು ಯಾವಾಗ ಮುಂದೆ ಕಾಲು ಇರುತ್ತೋ ಹಿಂದೆ ಎಲ್ಲ ಪೂರ್ತಿ ನಿಂತ್ಕೊಂತಾರೆ ರೋಡ್ ಬ್ಲಾಕ್ ಆಗುತ್ತೆ ದಯವಿಟ್ಟು ಯಾರು ಮೆಂಬರ್ಸ್ ಅಂತಿರೋ ಕವಾಲಿ ಅವ್ರು ಎಷ್ಟು ಜಾಗ ಇದೆಯೋ

ಎಲ್ಲ ಹೇಳ್ತೀರಾ ನಾನು ತುಂಬಾ ರಿಕ್ವೆಸ್ಟ್ ಮಾಡಿ ಕೊನೆ ಕೊಲೆ ಕೆಟ್ಟು ನಾನು ಅರ್ಧ ಗಂಟೆ ನಿಲ್ಲಿಸಿದ್ದು ವಾಲಂಟಿಯರ್ಸ್ ಯಾರು ರೆಸ್ಪಾನ್ಸಿಬಲ್ ತಗೊಂತಾರೋ ನೀವೇ ರಿಕ್ವೆಸ್ಟ್ ಮಾಡ್ತಾ ಬರ್ತಾರೆ ನಾವು ಪೊಲೀಸ್ ಇಂಟರ್ ಆಗಿದೆ ಅಂತಂದ್ರೆ ಅವ್ರ ಒಂಥರ ಫೀಲ್ ಆಗ್ತದೆ ಏನಪ್ಪ ಪೊಲೀಸ್ ಒಬ್ಬ ತೊಳ್ತಾರೆ ಮುಂದೆ ತಗೊಂತಾರೆ ಇದೆಲ್ಲ ದಯವಿಟ್ಟು ನೀವೇ ಮಾಡಿ ನಾವು ಮಾಡಿದ್ರೆ ಅದು ಸರಿ ಇಲ್ಲ ನಾನು ಆಸ್ತಿ ನಿಮಗೆ ಹೇಳಿದ್ದೀನಿ ಇದನ್ನು ನೀವು ತಂಗಿಯನ್ಸ್ ಮಾಡಿ ಮುಂದಕ್ಕೆ ಕೂತ್ಕೊಳ್ಳಿ ಎಷ್ಟು ಜಾಗ ಇರುತ್ತೆ ಗೊತ್ತಾ ತುಂಬಾ ವೇಸ್ಟ್ ಜಾಗ ಜನನೇ ಮುಂದೆ ಖಾಲಿ ಬದಕ್ಕೆ ಬೇಕಂದ್ರೆ ಸ್ವಲ್ಪ ಬಟ್ ಒಬ್ಬ ಇಬ್ಬರು ಇದೇ ಸಮಸ್ಯೆ ಅವಕಾಶ ಮಾಡಿ ಹವಾನಿ ತುಂಬಾ ಚೆನ್ನಾಗಿತ್ತು ಎಲ್ಲರೂ ನೋಡ್ಬೋದು ಅಲ್ವಾ ಅದಾದ್ಮೇಲೆ ಬಂಟಿನ್ ಸೇರಿದರೆ ಆ ಮತ್ತೆ ನೀವು ಯಾರು ಬಿ ಎ ಪಿ ಸೇರಿದ್ರು ಬಂದ್ರೆ ನಮ್ಗೆ ಮಾಹಿತಿನೇ ಇರಲ್ಲ

ನಾವು ಹೇಳಿದ್ರೆ ಸರ್ ಅವ್ರಿಗೆ ಹೇಳಿ ಅವ್ರ್ಗೆ ಹೇಳ ಇವ್ರಿಗೆ ಹೇಳಿ ಹೇಳ ದಯವಿಟ್ಟು ಅದಕ್ಕೆ ಅವಕಾಶ ಕೊಡ್ಬೇಡಿ ಕುಸ್ತಿಯಲ್ಲಿ ಯಾರಾದ್ರೂ ಕುಸ್ತಿ ನಡೀತಾ ಇರುತ್ತೆ ಕುಸ್ತಿ ನಡೀತಾ ಇರಬೇಕಂದ್ರೆ ಅವರು ಫೈಟ್ ಮಾಡ್ತಾ ಇದ್ದಾರೆ ಸುತ್ತಾಡ್ತಾ ಇರ್ತಾರೆ ನಾವು ಯೂನಿಫಾರ್ಮ್ ಮತ್ತೆ ಹೋದ್ರೆ ಅಸಹ್ಯ ಕಾಣಿಸ್ಬೋದು ಅದೇ ನೀವ್ ಯಾರಾದ್ರೂ ಮನೆ ತಗೊಂಡು ಸ್ವಲ್ಪ ಅದನ್ನ ನಿಲ್ಲಿಸಿ ಅವ್ರಿಗೆ ಕನ್ವಿನ್ಸ್ ಮಾಡ್ಕೋದ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ ಕುಸ್ತಿ ತುಂಬಾ ಚೆನ್ನಾಗಿರ್ತಾರೆ

நான்

ಸರ್ ಇದೊಂದು ಸೊಲ್ಯೂಷನ್ ಸರ್ ಕರ್ಕೊಂಡೋಗಿಷ್ಟು ನಾವು ಸ್ಟೇಷನ್ ಕರ್ಕೊಂಡ್ಬರ್ತೀವಿ ಮತ್ತೆ ಇನ್ನೊಬ್ರು ನಿಮ್ ಕಡೆ ಕೊಟ್ಟರೆ ಸರ್ ಅವ್ರು ಸರಿ ಇಲ್ಲ ಸರ್ ನೀವು ಬಿಟ್ ಕಳಿಸ್ ಇದು ಪ್ರೆಜರ್ ಕ್ರಿಯೇಟ್ ಮಾಡ್ತಾ ದಯವಿಟ್ಟು ನಾವು ಕರ್ಕೊಂಡ್ ಬಂದೀವಿ ಅಂದ್ರೆ ನಾವ್ ಬೇರೆ ಏನು ಇಂಡಿಕೇಷನ್ ಇರೋದ ಅವ್ನು ಸರಿ ಇಲ್ಲ ಅಂದ್ರೆ ಬಿಟ್ ಕಳಿಸ್ತೀವಿ ಸರಿ ಇಲ್ಲ ಅಂದ್ರೆ ನಮ್ಮ ನಮ್ಮಲ್ಲಿ ಇಟ್ಕೊತೀವಿ ಬೆಳೆ ಕಳ್ಸಿಕೊಡ್ತೀವಿ ನಾವಾಗ ಬೇರೆ ಏನು ಮಾಡಲ್ಲ ಅದಾಯ ನೀವು ಪ್ರೆಜರ್ ಮಾಡಿ ಬಿಡಲೇಬೇಕು ಅಂತ ದಯವಿಟ್ಟು ಬರಬೇಡಿ ನಾವು ಏನೋ ಸೊಲ್ಯೂಷನ್ ಹೊಡೆದಿಲ್ಲ ಅಂತಂದ್ರೆ ಖಂಡಿತ ಬೆಟ್ಟು ಕಳಿಸ್ತೀವಿ ಗಾಂಧಿ ಹೊಡೆದಿಲ್ಲ ಅಂದ್ರೆ ಅದನ್ನು ಸುಮ್ಮನೆ ಎರಡು ಗುಂಪು ಮಾಡಿಕೊಂಡು ಸ್ಟೇಷನ್ ಹತ್ರ ಬರಬೇಡಿ ನಾಲ್ಕು ಸತಿ ಇದು ನಾನು ತುಂಬಾ ಅನುಭವಿಸಿದ್ದೀನಿ ನಾಲ್ಕೈದು ಕೇಸ್ ಅನುಭವಿಸಿದ್ವಿ ಅದಾದ್ಮೇಲೆ ವೀಲಿಂಗ್ ಇದೆಯಾ ಸಿ ವೀಲಿಂಗ್ ಒಳಗಡೆ ಯಾರು ಜಾಸ್ತಿ ಮಾಡಲ್ಲ ನಮ್ಗೆ ಗೊತ್ತಿದೆ ವೀಲಿಂಗ್ ಮಾಡೋದು ಬೈಪಾಸ್ ಅಲ್ಲ ಬೈಪಾಸ್ ಅಂತ ಮಾಡ್ತಾರೆ ಬೈಪಾಸ್ ಅಲ್ಲಿ ಬ್ಯಾರಿಕೇಟ್ ಹಾಕ್ತಾ ಇದೀವಿ ಬ್ಯಾರಿಕೇಟ್ ಆಗಿ ವೀಲಿಂಗ್ ಇಂದ ತಗೊಂಡ್ಬರ್ತೀವಿ ವೀಲಿಂಗ್ ಜೊತೆಗೆ ಅದಕ್ಕಿಂತ ತುಂಬಾ ಡೇಂಜರ್ ಆಗಿರೋ ಸೈಲೆನ್ಸರ್ ಮಾಡಿಫೈ ಮಾಡೋದು ಸೌಂಡ್ ನೀವು ವೀಲಿಂಗ್ ಏನೋ ಅಂತ ಸಮಸ್ಯೆ ಆಗಲ್ಲ ಜೀವ ಒಂದೇ ಸಲ ಹೋಗುತ್ತೆ ಬಟ್ ಮೆಂಟಲ್ ಹಾರ್ಸ್ಮೆಂಟ್ ಆಗುವಂಥದ್ದು ಸೈಲೆನ್ಸರ್ ಮಾಡಿಫೈ ದಯವಿಟ್ಟು ಯಾವುದೇ ಸೈಲೆನ್ಸರ್ ಮಾಡಿಫೈ ಆಗಿದ್ರೆ ಆ ಗಾಡಿಗೆ ಯಾರು ರೆಕಮೆಂಡ್ ಮಾಡಿ ಮಾಡಿಫೈ ಆಗಿದೆ ಅಂತಂದ್ರೆ ನಾವು ಹೇಳಿದ್ದೀವಿ ಅಂದ್ರೆ ಅದಕ್ಕೆ ಇದು ಮಾಡಿ ಇನ್ನೊಂದು ವಿಚಿತ್ರ ಏನಂತಂದ್ರೆ ಯಾವ್ದು ಸೈಲೆನ್ಸರ್ ಮಾಡಿಫೈ ಗಾಡಿ ಮಾಡಿದ್ರೋ ಅದಕ್ಕೆ ಡಾಕ್ಯುಮೆಂಟ್ ಇರಲ್ಲ ಇದು ಅರ್ಥ ಮಾಡ್ಕೊಳ್ಳಿ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ಇರಲ್ಲ ಈ ಸೈಲೆನ್ಸರ್ ಮಾಡಿಫೈ ಆಗಿದೆ ಅಂತಂದ್ರೆ ನೀವು ಅದಕ್ಕೆ ಬಿಟ್ಟೇ ಬಿಟ್ಬಿಡಿ ಬೀಳಿ ಬೇಕಾದ್ರೆ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ ಬಿಟ್ಟು ಕಳಿಸೋಣ ಅದೇ ಮಿನಿಮಮ್ ಫೈನ್ ಹಾಕಿ ಕಳಿಸೋಣ ಓಕೆನಾ ದಯವಿಟ್ಟು ಸರ್ಕಾರ ಕೊಡಿ ತುಂಬಾ ಚೆನ್ನಾಗಿ ಮಾಡೋಣ ಲಾಸ್ಟ್ ಸತಿ ತುಂಬಾ ಅದಾದ ಮೇಲೆ ನೆಕ್ಸ್ಟ್ ಇನ್ನೊಂದು ವಿಚಾರ ಕುರುಪೇಟೆಯಲ್ಲಿ ಗುರುಪೇಟೆ ನಾಸ್ಟು ಎಂಡಿಂಗ್ ಸ್ಟೇಜು ಎಂಡಿಂಗ್ ಸ್ಟೇಜ್ ಆದರೆ ಏನಾಗುವುದಂದ್ರೆ ನಮಗೆ ಮುಖ ಹೇಳ್ತಾರೆ ಸಲ ಆ ಗಂಟೆ ಒಳಗಡೆ ಅದು ರೀಂಚ್ ಆಗಬೇಕು ಅಂತ ಎಲ್ಲಿ ನಿಮ್ಮ ಮಸೀದಿ ಆದರೆ ರೀಂಚ್ ಆಗಬೇಕು ಅಂತ ಹೇಳ್ತಿರೋದು ಬಟ್ ಅದನ್ನೇ ಕೆಲವರು ಆ ಏರಿಯಾದಲ್ಲಿ ಏನು ಗುರುಪೇಟೆ ಬೆಳೀಗಾದ ಸ್ಕೋಂಡು ಅವ್ರು ಇಲ್ಲದೇ ಚೆನ್ನಾಗಿರೋದು ಹೇಳ್ತಾಯಿದ್ದೀನಿ ಸರ್ ಇಲ್ಲದ ನಮ್ಮ ಏರಿಯಾದಲ್ಲಿ ಇನ್ನೂ ಒಂದು ಅರ್ಧ ಗಂಟೆ ಬಿಡಿ ಅರ್ಧ ಗಂಟೆ ಬಿಡಿ ಅಂತ ನಮಗೆ ಬೇಜಾರಾಗ್ತಿಲ್ಲ ಈಗ ನಾವು ಯಾರು ಅಂತ ಕೇಳಬೇಕು ಅವ್ರ್ಗೋಸ್ಕರ ಇರ್ತಾರೆ ಯುರೋಪ್ దగ్గర ఇష్టన్ నిర్తన్ కల్స్కొడి అంతా ಬಟ್ ಅಲ್ಲಿಂದವ್ರು ಏನಂತಾರೆ ಸರ್ ನಮ್ಮ ಮೇಲೆ ನಮ್ಮ ಮೇಲೆ ಇರೋ ಸಂಪತ್ತು ಇರಬೇಕು ಅಂತ ಹೇಳಿ ಗದಾಗ ಮಾಡ್ತಾರೆ ನಾವು ಯಾರು ನಂಬೇಕು ಅವ್ರು ಯಾರು ಮಾತಾಡ್ಸ್ತಾರೆ ಅದನ್ನ ನೀವು ಕಂಪ್ಲೇರ್ ಮಾಡ್ಕೊಳ್ಳಿ ನಿಮ್ಗೆ ಏನು ಉಳಿಸ್ಕೊಂತ ಏನಿಲ್ಲ ಅದ್ರ ಡಿಸ್ಕಶನ್ ಮಾಡಿ ಅದಾದ್ಮೇಲೆ ನಾವು ಸ್ವಲ್ಪ ಪಾಸ್ಟ್ ಆಗಿ ತಗೊಂಡ್ಬಂದಂತ ನೀವೇ ಹೇಳ್ತೀರ ನಾವು ಸ್ವಲ್ಪ ಪಾಸ್ಟ್ ಆಗಿ ತಗೊಂಡ್ಬರ್ತೀವಿ ಕೆಲವು ಹುಡುಗರು ಸಣ್ಣ ಪುಟ ಇರುತ್ತೆ ಅದನ್ನ ನಾವು ಮ್ಯಾನೇಜ್ ಮಾಡ್ಕೊತೀವಿ ಮತ್ತೆ ಏನೇ ಇದ್ರು ನಮಗೆ ಮೊದಲು ಹೇಳಿ ಆಮೇಲೆ ನೆಕ್ಸ್ಟ್ ಆಮೇಲೆ ಏನೋ ನೀವ್ ನೀವೇ ಏನೋ ಡಿಸಿನ್ ತಗೊಂಡು ಅವ್ರು ಗಲಾಟೆ ಮಾಡುದು ಇರುತ್ತೆ ತುಂಬಾ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಗೆ ಏನಾಗುತ್ತೆ ಸ್ವಲ್ಪ ನಮ್ಗೆ ಆ ಕಡೆ ಈ ಕಡೆ ಅಂತಂದಾಗ ನಾವು ಡಿಸಿನ್ ಅವರು ಬೇಕಾಗುತ್ತೆ ಕಂಪನಿಯರು ಈ ಕಂಪನಿ ಬೇಕಾಗುತ್ತೆ ಆ ಕಂಪನಿಯು ಬೇಕಾಗುತ್ತೆ ನಮಗೆಲ್ಲರೂ ಒಂದೇ ತರ ಇರ್ತಿಲ್ಲ ಹಂಗಾಗಿ ನೀವೇ ಇದು ಮಾಡಿಕೊಂಡು ಅರ್ಥ ಮಾಡಿ तुम्बा से भावी ओके थैंक यू